ಕ್ವಶನ್ ಬಂದು ಮೋಸ್ಟ್ ಮೋಸ್ಟ್ ನನಗೆ ಎಲ್ಲ ವಿಡಿಯೋಲು ಈ ಕಮೆಂಟ್ಸ್ ಬರ್ತಾನೆ ಇದ್ರಿ ಇರುತ್ತೆ ನನಗೆ. ಅದರಲ್ಲೇ ನಾನು ಕ ಫುಲ್ ಡೀಟೇಲ್ಸ್ ಆಗಿ ಏನು ಆನ್ಸರ್ ಮಾಡಿಲ್ಲ, ಜಸ್ಟ್ ನನ್ನ ಡಿಸ್ಟ್ರಿಕ್ನ ಹೇಳಿದ್ದೀನಿ. ಯಾವ ಊರು ಅಂತ ಕೇಳಿದ್ರೆ ಹಾಸನ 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 ಅಂತಾರೆ. ಎಲ್ಲ ಕಡೆ ನಾನು ಮೆನ್ಷನ್. ನನ್ನ ಏಜ್ ಬಂದು ನಾನು ಮ್ಯಾರೇಜ್ ಆಗಿದ್ದು ಕರೆಕ್ಟಾಗಿ ನನಗೆ ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆದಮೇಲೆ ನನ್ನ ಮ್ಯಾರೇಜ್ ಆಯಿತು. ಅಂದರೆ ನಾನು ಪಿ ಯು ಓದುವಾಗಲೇ, ಪಿ ಯು ಮುಗಿಸಿದ ತಕ್ಷಣ ನನಗೆ ಆಮೇಲೆ ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆದ ತಕ್ಷಣ ನನ್ನ ಮ್ಯಾರೇಜ್ ಆಯಿತು. ನನ್ನ ಲವ್ ಮ್ಯಾರೇಜ್ ಅಥವಾ ಅರೇಂಜ್ ಮ್ಯಾರೇಜ್ ಅಂತ ಕೇಳಿದ್ದಾರೆ. Hi all, welcome back to my YouTube channel. ತುಂಬಾ ದಿನ ಆದಮೇಲೆ ವೀಡಿಯೋನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಒಂದು ಟೂ ವೀಕ್ಸ್ ಆಗ್ತಾ ಬಂತು ನಾನು ಯೂಟ್ಯೂಬ್ ವೀಡಿಯೋನ ಹಾಕಿ. ನನಗೆ ಯೂಟ್ಯೂಬ್ ವೀಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಇವಾಗಂತೂ ನನಗೆ ಯೂಟ್ಯೂಬಲ್ಲಿ ತುಂಬಾ ಸಪೋರ್ಟ್ ಬ ಮಾಡ್ತಾಯಿದ್ದೀರಾ, ಹಾಗೆ ತುಂಬಾ ಕಮೆಂಟ್ಸ್ಗಳನ್ನ ಮಾಡ್ತಾಯಿದ್ದೀರಾ, ಡೈಲಿ ವೀಡಿಯೋಸ್ನ ಮಾಡಿ, ಡೈಲಿ ವ್ಲಾಗ್ಸ್ನ ಮಾಡಿ ಹಾಕಿ ಅಂತ. ಹಾಗೆ ಕ್ವಶನ್ ಆನ್ಸರ್ ವ್ಲಾಗ್ನ ನೆಕ್ಸ್ಟ್ ನನ್ನ ವ್ಲಾಗ್ ಬಂದು Q Q and A vlog ಆಗಿರುತ್ತೆ ಅಂತ ಹಾಕಿದ್ದೆ. ಕ್ವಶನ್ ಕೇಳಿರೋರೆಲ್ಲ ಮತ್ತೆ ಮತ್ತೆ ಕಮೆಂಟ್ ಮಾಡ್ತಾನೆ ಇದ್ದರು, ವ್ಲಾಗ್ನ ಯಾವಾಗ ಮಾಡ್ತೀರಾ ಅನ್ನೋ ಕ್ವಶನ್ನ ಕೇಳಾಯಿತು, ನೀವು ಇನ್ನೂ ಸಹ ಆನ್ಸರ್ನ ಮಾಡಿಲ್ಲ, ಯಾವಾಗ ವ್ಲಾಗ್ನ ಮಾಡ್ತೀರಾ ಅಂತ ಮತ್ತೆ ಮತ್ತೆ ಮೆಸೇಜ್ನ ಮಾಡಿ ಕೇಳ್ತಾನೆ ಇದ್ದರು. ಅದಕ್ಕೋಸ್ಕರ ನನಗೆ ಇವಾಗ ಫ್ರೀ ಆಯಿತು, ಅದಕ್ಕೆ ಇವಾಗ ವ್ಲಾಗ್ನ ಮಾಡೋಣ ಅಂತ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ನಮ್ಮ ಪಾಪು ಹೆಂಗೂ ಅಮ್ಮನ ಮನೇಲಿದ್ದ, ಅದಕ್ಕೋಸ್ಕರ ಇವತ್ತು ಹೆಂಗಿದ್ರು ಒಂದು ಹತ್ತು ನಿಮಿಷ ವೀಡಿಯೋನ ಮಾಡ್ಕೊಂಬಿಡೋಣ, ಇನ್ನು ಮತ್ತೆ ನಾಳೆ ಫ್ರೀ ಆಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ಇವತ್ತು ವೀಡಿಯೋನ ಮಾಡ್ಕೊತಾ ಇದ್ದೀನಿ. ನೀವು ಕೇಳಿದಂಥ ಕ್ವಶನ್ಸ್ ಎಲ್ಲ ನಾನು ಒಂದು ಪೇಜ್ನಲ್ಲಿ ಬರೆದು ಇಟ್ಕೊಂಡಿದ್ದೀನಿ. ನೀವು ಕೇಳಿದಂಥ ಪ್ರತಿಯೊಂದು ಕ್ವಶನ್ಸ್ಗೂ ಸಹ ನಾನು ಆನ್ಸರ್ನ ಮಾಡ್ತೀನಿ. ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನು ಸಹ ಕ್ಲಿಕ್ ಮಾಡಿ. ನಾನು ಮುಂದೆ ಮಾಡುವಂಥ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಈ ವಿಡಿಯೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಇವಾಗ ವ್ಲಾಗ್ನ ಮಾಡ್ತಿರೋ ಅಂತ ಎಲ್ರಿಗೂ ಸಹ ಸಪೋರ್ಟ್ನ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಫಸ್ಟ್ ನನ್ನ ನೇಮ್ನ ಹೇಳ್ಬಿಡ್ತೀನಿ. ನನ್ನ ನೇಮ್ ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ. ನಾನು ವ್ಲಾಗ್ಸ್ಗೂ ಸಹ ನನ್ನ ನೇಮ್ನ ಇಟ್ಟಿರೋದು. ನನ್ನ ನೇಮ್ ಬಂದು ಪ್ರೀತಿ. ನಾನು Preethi vlogs, Preethi Gowda Kannada vlogs ಅಂತಲೇ ನೇಮ್ನ ಇಟ್ಟಿದ್ದೀನಿ. ನನ್ನ ನೇಮೇ ಅದು ಪ್ರೀತಿ ಪ್ರೀತಿ ಕನ್ನಡ preethi gowda Kannada vlogs ಅಂತ ಹಾಕಿದ್ದೀನಿ. ಹಾಗೆ ಇನ್ಸ್ಟಾಗ್ರಾಮಲ್ಲೂ ಸಹ ನಾನು ಇವಾಗ ನೇಮ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ಫಸ್ಟು ಇನ್ಸ್ಟಾಗ್ರಾಮ್ನಲ್ಲಿ ಪ್ರೀತಿ ಗೌಡ್ತಿ ಅಂತ ಇತ್ತು, ಇವಾಗ ಪ್ರೀತಿ ಪ್ರೀತಿ Kannada vlogs ಅಂತ ಏನೋ ಚೇಂಜ್ ಮಾಡ್ಕೊಂಡ ಚೇಂಜ್ ಮಾಡ್ಕೊಂಡಿದ್ದೀನಿ. ಹೋಗಿ ಇನ್ಸ್ಟಾಗ್ರಾಮ್ ಪೇಜ್ನ ಸಹ ಫಾಲೋ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಪೇಜ್ನ ಯೂಟ್ಯೂಬ್ನ ನೋಡಿ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿರೋರು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಓಕೆ, ಇವಾಗ ವೀಡಿಯೋನ ಜಾಸ್ತಿ ಹೇಳೋದು ಬೇಡ, ಸ್ಟಾರ್ಟ್ ಮಾಡ್ಕೊಳ್ಳೋಣ ವೀಡಿಯೋನ. ಇವಾಗ ಫಸ್ಟ್ ಕ್ವಶನ್ ಬಂದು ಮೋಸ್ಟ್ ಮೋಸ್ಟ್ ನನಗೆ ಎಲ್ಲ ವೀಡಿಯೋಲು ಈ ಕಮೆಂಟ್ಸ್ ಬರ್ತಾನೆ ಇದ್ರಿ ಇರುತ್ತೆ ನನಗೆ. ಅದರಲ್ಲೇ ನಾನು ಕ ಫುಲ್ ಡೀಟೇಲ್ಸ್ ಆಗಿ ಏನು ಆನ್ಸರ್ ಮಾಡಿಲ್ಲ, ಜಸ್ಟ್ ನನ್ನ ಡಿಸ್ಟ್ರಿಕ್ನ ಹೇಳಿದ್ದೀನಿ. ಯಾವ ಊರು ಅಂತ ಕೇಳಿದ್ರೆ ಹಾಸನ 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 ಅಂತಾರೆ. ಎಲ್ಲ ಕಡೆ ನಾನು ಮೆನ್ಷನ್ ಮಾಡಿರೋದು, ಕಮೆಂಟ್ಗೆ ರಿಪ್ಲೈನೂ ಸಹ ಕೊಟ್ಟಿರೋದು. ಇವಾಗ ಪರ್ಟಿಕ್ಯುಲರ್ ಆಗಿ ನಮ್ಮದು ಯಾವ ಊರು ಬರುತ್ತೆ, ಯಾವ ತಾಲೂಕು ಬರುತ್ತೆ, ನಾವು ಯಾವ ಊರಲ್ಲಿರೋದು ಅಂತ ನಾನು ಹೇಳ್ತೀನಿ.
ಫಸ್ಟ್ ಕ್ವಶನ್ ಬಂದು ನಿಮ್ಮದು ಯಾವ ಊರು ಅಂತ. ನಮ್ಮೂರು ಬಂದು ಹಾಸನ್ ಡಿಸ್ಟಿಕ್ಕು, ಅರಕಲಗೂಡು ತಾಲೂಕು, ಕೊಣನೂರು ಹೋಬಳಿ ಬರುತ್ತೆ. ಅದ್ರ ಪಕ್ಕ ನಮ್ಮದು ಒಂದು ಪುಟ್ಟ ಹಳ್ಳಿ ಹೆಗ್ಗತೂರು ಅಂತ ನಮ್ಮ ಊರಿನ ಹೆಸರು. ನಮ್ಮ ವಿಲೇಜ್ ನೇಮ್ ಬಂದು ಹೆಗ್ಗತೂರು. ಹಾಸನ್ ಡಿಸ್ಟಿಕ್, ಅರಕಲಗೂಡು ತಾಲೂಕು, ಕೊಣನೂರು ಹೋಬಳಿ, ಹೆಗ್ಗತ್ತೂರು ವಿಲೇಜ್ ಬರುತ್ತೆ. ಹಂಡ್ರಂಗಿ ಪೋಸ್ಟ್ ಬರುತ್ತೆ. ಹಂಡ್ರಂಗಿ ಅದು ನಮ್ಮ ಅಮ್ಮನ ಊರು, ಹೆಗ್ಗತ್ತೂರು ನಮ್ಮ ಹಸ್ಬೆಂಡ್ ಊರು. ಜಸ್ಟ್ ಟೂ ಕಿಲೋಮೀಟ್ರ್ ಅಷ್ಟೇ ಡಿಸ್ಟೆನ್ಸ್ ಇರೋದು. ಹಾಗೆ <coughs> ನೆಕ್ಸ್ಟ್ ಕ್ವಶನ್ ಬಂದು ನಿಮ್ಮ ಏಜ್ ಎಷ್ಟು? ನನ್ನ ಏಜ್ ಬಂದು ನಾನು ಮ್ಯಾರೇಜ್ ಆಗಿದ್ದು ಕರೆಕ್ಟಾಗಿ ನನಗೆ ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆದಮೇಲೆ ನನ್ನ ಮ್ಯಾರೇಜ್ ಆಯಿತು. ಅಂದರೆ ನಾನು ಪಿ ಯು ಓದುವಾಗಲೇ, ಪಿ ಯು ಮುಗಿಸಿದ ತಕ್ಷಣ ನನಗೆ ಆಮೇಲೆ ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆದ ತಕ್ಷಣ ನನಗೆ ಮ್ಯಾರೇಜ್ ಆಯಿತು. ನನ್ನ ಮ್ಯಾರೇಜ್ ಆಗಿ ಇವಾಗ ನವೆಂಬರ್ ಬಂದರೆ sixteen sixty six six years complete ಆಗುತ್ತೆ. ಅಲ್ಲಿಗೆ ಗೊತ್ತಾಗಿರುತ್ತೆ ನಿಮಗೆ ನನಗೆ ಎಷ್ಟು ಏಜ್ ಆಗಿರ್ಬೋದು ಅಂತ. ಗೊತ್ತಾದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ಎಷ್ಟಂತ. ಆಮೇಲೆ ನೆಕ್ಸ್ಟ್ ಕ್ವಶನ್ ಬಂದು ಇದು ಕಾಮನ್, ಎಲ್ರಿಗೂ I think ಬಂದೇ ಬರುತ್ತೆ. ಏನಕ್ಕಂದರೆ ಊರು ಹತ್ತಿರ ಇರೋದ್ರಿಂದ ಇವ್ರದ್ದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಅಂತ ಈ ಕ್ವಶನ್ ಎಲ್ಲರ ತಲೆಯಲ್ಲೂ ಬಂದೇ ಬರುತ್ತೆ. ಹಾಗೆಯೇ ನಮ್ಮದು ಊರು ಎರಡು ಕಿಲೋಮೀಟ್ರ್ ಹತ್ತಿರ ಅಂತ ಹೇಳಿದ್ದೀನಲ್ಲ, ಹಾಗಾಗಿ ಕೆಲವ್ರಿಗೆ ಡೌಟ್ಸ್ ಇರುತ್ತೆ. ಅದು ಹಾಗಾಗಿ ನಿಮ್ಮದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಅಂತ ಕೇಳಿದ್ದಾರೆ. ನಮ್ದು ಬಂದು ಅರೇಂಜ್ ಮ್ಯಾರೇಜು, ಮನೇಲೇ ನೋಡಿ ಮದುವೆ ಮಾಡಿದಂಥದ್ದು. ಅವ್ರನ್ನ ನಾನು ಇಷ್ಟ ಬ ಜಸ್ಟ್ ಟೂ ಕಿಲೋಮೀಟರ್ಸ್ ಆದರೂ ನಾನು ಯಾವತ್ತೂ ಸಹ ನಮ್ಮ ಯಜಮಾನ್ರು ನಾನು ಎಲ್ಲೂ ಸಹ ನೋಡೇ ಇಲ್ಲ. ಫಸ್ಟ್ ಅವರು ನಮ್ಮ ಮನೆಗೆ ಬಂದಾಗಲೇ ನಾನು ಅವ್ರನ್ನ ನೋಡಿದ್ದು. ನಮ್ದು ಬಂದು ಅರೇಂಜ್ ಮ್ಯಾರೇಜ್. ಹಾಗೆ ನೆಕ್ಸ್ಟ್ ಕ್ವಶನ್ ಬಂದು ನಿಮ್ಮ ಮನೇಲಿ ಎಷ್ಟು ಹಸುಗಳಿವೆ ಅಂತ ಕೇಳಿದ್ದಾರೆ. ನಮ್ಮ ಮನೇಲಿ ಬಂದು ಇವಾಗ ಪ್ರೆಸೆಂಟ್ ಇರೋದು ಹಾಲು ಕೊಡೋ ಹಾಲು ಕೊಡ್ತಿರೋ ಹಸು ಬಂದು ಎರಡಿದೆ. ಹಾಗೆ ಒಂದು ದೋ ಒಂದೂವರೆ ಒಂದು ಒಂದೂವರೆ ವರ್ಷದ ಒಂದು ಕರು ಇದೆ. ಹಾಗೆ ಇನ್ನೊಂದು ಚಿಕ್ಕ ಕರು ಇದೆ. ಒಟ್ಟಿಗೆ ಟೋಟಲ್ ಆಗಿ ನಾಲ್ಕಿದ್ದಾವೆ. ಆಮೇಲೆ ನೆಕ್ಸ್ಟ್ ಬಂದು ನಿಮ್ಮ ಹಸ್ಬೆಂಡ್ ಏನು ಮಾಡ್ಕೊಂಡಿರೋದು ಅಂತ. ನಾನು ಆಲ್ಮೋಸ್ಟ್ ನಾ ಇನ್ಸ್ಟಾಗ್ರಾಮ್ ಬಯೋನಲ್ಲೇ ಹಾಕ್ಕೊಂಡಿದ್ದೀನಿ ರೈತನ ಹೆಂಡತಿ ಅಂತ. ನಮ್ದು ಬಂದು ವಿಲೇಜ್ ಆಗಿರೋದ್ರಿಂದ ನಾವು ಫಾರ್ಮರ್ಸ್. ನಮ್ಮ ಹಸ್ಬೆಂಡ್ ಬಂದು ಫಾರ್ಮರ್ ಕೆಲಸ ಮಾಡ್ತಾರೆ. ಗೊತ್ತಾಗಿದೆ ಅನಿಸುತ್ತೆ, ನಮ್ಮದು ಫಾರ್ಮರ್ ಕೆಲಸ ಅಂದರೆ ನಾವು ರೈತರ ಕೆಲಸ ಮಾಡ್ತೀವಿ. ಹಾಗೆ ನೆಕ್ಸ್ಟ್ ಕ್ವಶನ್ ಬಂದು ಇದು ನನ್ನ ಫ್ರೆಂಡ್ ಕೇಳಿರೋದು, ನಿಮ್ಮದು ಲವ್ ಸ್ಟೋರಿ ವ್ಲಾಗ್ ಮಾಡಿ ಹಾಕಮ್ಮ ಅಂತ. ನಮ್ಮದು ಅರೇಂಜ್ ಮ್ಯಾರೇಜ್ ಅಂತ ಹೇಳಿದೆ. ಅರೇಂಜ್ ಮ್ಯಾರೇಜ್ ಅಂದರೆ ನಮ್ಮದು ಮ್ಯಾರೇಜ್ ಫಿಕ್ಸ್ ಆದಮೇಲೆ ಒನ್ ಇಯರ್ ಗ್ಯಾಪ್ ಇತ್ತು. ನಮ್ಮ ಮ್ಯಾ ಎಂಗೇಜ್ಮೆಂಟ್ ಆದಮೇಲೆ ನಮ್ಮ ಮ್ಯಾರೇಜ್ಗೆ ಒನ್ ಇಯರ್ ಗ್ಯಾಪ್ ಇತ್ತು. ಒನ್ ಇಯರ್ ಗ್ಯಾಪ್ ಇತ್ತಲ್ಲ, ಆವಾಗ ನಾನು ಎಂಗೇಜ್ಮೆಂಟ್ ಆಗಿದ್ದು ನಾನು ಕಾಲೇಜ್ಗೆ ಹೋಗ್ತಾಯಿದ್ದೆ. ಎಂಗೇಜ್ಮೆಂಟ್ ಆದ ಅಂದರೆ ಕ ಸೆಕೆಂಡ್ ಪಿ ಯು ಆಫಲ್ಲಿ ನನಗೆ ಎಂಗೇಜ್ಮೆಂಟ್ ಆಗಿದ್ದು. ಆವಾಗಲೇ ನಾನು ಕಾಲೇಜ್ಗೆ ಹೋಗ್ತಾಯಿದ್ದೆ. ಆಮೇಲೆ ಕಾಲೇಜ್ ಮುಗಿಸಿ ಅದಾದಮೇಲೆ ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆದಮೇಲೆ ಇನ್ನು ನನಗೆ ಎಂಗೇಜ್ಮೆಂಟ್ ಆದಾಗ just seven year seventeen years ಅಷ್ಟೇ. ಏಯ್ಟೀನ್ ಇಯರ್ಸ್ ಆದಮೇಲೆ ಮ್ಯಾರೇಜ್ನ ಮಾಡಿದ್ದು. ಅದಕ್ಕೋಸ್ಕರ ತೋ ತುಂಬ ಜನ ಅಂದ್ಕೊಂಡಿರೋದು ಲವ್ ಮ್ಯಾರೇಜ್ ಅಂತ. ಹಾಗಾಗಿ ಅವಳು <laughs> ಲವ್ ಮ್ಯಾರೇಜ್ ಅಲ್ಲ ಅಂತ ಲವ್ ಸ್ಟೋರಿ ವ್ಲಾಗ್ ಮಾಡಿ ಹಾಕಂತ ಕೇಳಿದ್ದಾರೆ ನನ್ನ ಫ್ರೆಂಡ್ ಬಂದು.
ಓಕೆ, ನನ್ನ ನೆಕ್ಸ್ಟ್ ಅದು ಈ ಈ ವಿಡಿಯೋಲಿ ಅದನ್ನು ಹೇಳೋದಕ್ಕಾಗೋದಿಲ್ಲ, ಏನಕ್ಕಂದರೆ ನಮ್ಮ ಮ್ಯಾರೇಜ್ ಸ್ಟೋರಿಲೂ ಸಹ ಒಂದು ಸ್ಟೋರಿ ಇದೆ, ಒಂದು ದೊಡ್ಡ ಸ್ಟೋರಿನೇ ಇದೆ. ಎಲ್ಲರ ಮ್ಯಾರೇಜಲ್ಲೂ ಒಂದೊಂದು ಸ್ಟೋರಿ ಇದ್ದೇ ಇರುತ್ತೆ. ಹಾಗೆ ನಾನು ಏನಕ್ಕೆ ಇಷ್ಟು ಬೇಗ ಮದುವೆ ಆದೆ, ಏಯ್ಟೀನ್ ಇಯರ್ಸ್ಗೆ ಏನಕ್ಕೆ ಕಾಲೇಜನ್ನ ಬಿಟ್ಟು ಮದುವೆ ಆದೆ, ಅದು ಫುಲ್ ಸ್ಟೋರಿನ ನಾನು ನೆಕ್ಸ್ಟ್ ನಮ್ಮ ಮ್ಯಾರೇಜ್ ಸ್ಟೋರಿನ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇವಾಗ ನೆಕ್ಸ್ಟ್ ಕ್ವಶನ್ ಬಂದು ನಿಮಗೆ ಜಮೀನು ಎಷ್ಟಿದೆ ಅಂತ. ಜಮೀನು ಅಂದರೆ ಏನು, ಮಾಮೂಲಿ ಒಬ್ಬ ನಮ್ಮ ಹಸ್ಬೆಂಡ್ ಬಂದು ಒಬ್ಬರೇ ಮಗ, ನಮಗೆ ಒಬ್ಬರಿಗೆ ಸಾಕಾಗುವಷ್ಟಿದೆ, ನಮಗೆ ಜಾಸ್ತಿ ಏನಿಲ್ಲ, ಸಾಕಾಗುವಷ್ಟಿದೆ ಅಷ್ಟೇ, ಜಾಸ್ತಿ ಏನಿಲ್ಲ. ನಿಮ್ಮದು ನಾರ್ಮಲ್ ಆರ್ ಸಿ ಸೆಕ್ಷನ್ ಅಂತ ಕೇಳಿದ್ದಾರೆ. ನಂದು ನಾರ್ಮಲ್ ಡೆಲಿವರಿ, ಎರಡು ಸಹ ನಾರ್ಮಲ್ ಡೆಲಿವರಿನೇ ಆಗಿತ್ತು. ಓಕೆ, ಇವಾಗ ನಾನು ಇನ್ನು ನೀವು ಕೇಳಿಲ್ದೇ ಇರೋ ಕ್ವಶನ್ಸ್ ಕೆಲವಿಗೆ ನಾನು ಆನ್ಸರ್ನ ಮಾಡ್ತಾಯಿದ್ದೀನಿ. ಇದು ನನ್ನ ನನ್ನ ನನಗೆ ನಾನೇ ಹೇಳ್ಕೊತಾ ಇರೋದು. ನಾನು ಬಂದು ನಾನೊಬ್ಬಳೇ ಮಗಳು ಅಮ್ಮಂಗೆ. ಇಲ್ಲಿ ಬಂದು ನಮ್ಮ ಹಸ್ಬೆಂಡು ಅವರು ಒಬ್ಬರೇ ಮಗ, ಹಾಗೆ ಅವರ ತಂಗಿ ಒಬ್ಬರು ಇದ್ದಾರೆ, ಅವ್ರಿಗೂ ಸಹ ಮದುವೆ ಆಗಿದೆ. ಇನ್ನು ನನ್ನ ಬಗ್ಗೆ ಫುಲ್ ಡೀಟೇಲ್ಸ್ ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ವ್ಲಾಗ್ ಬಂದು ನನ್ನ ಮ್ಯಾರೇಜ್ ಸ್ಟೋರಿ ಬಗ್ಗೆ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ನೀವು ಕೇಳಿದಂಥ ಪ್ರತಿಯೊಂದು ಕ್ವಶನ್ಸ್ಗೂ ನಾನು ಆನ್ಸರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಯೂಸ್ಫುಲ್ ವಿಡಿಯೋದೊಳಗೆ ಮತ್ತೆ ಸಿಗೋಣ. ಬಾಯ್. ಬಾ ಹಾಗೆ ಬಾಯ್ ಹೇಳೋದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಸ್ಟಾ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವಾಚ್ ಮಾಡಿ. ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ನ ಮತ್ತೆ ಮಾಡ್ತಾ ಇರೋಣ, ಮತ್ತೆ ಸಿಗ್ತಾ ಇರೋಣ. ಬಾಯ್.